ಬಸವಣ್ಣನವರ ಸಮ್ಮೇಳನಗಳನ್ನು ಮಾಡುವಾಗ ಅಂಬೇಡ್ಕರ್ ಸಮ್ಮೇಳನಗಳನ್ನು ಮಾಡುವಾಗ ನಾವು ಈ ಥರ ಯೋಚನೆ ಮಾಡಬೇಕು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು ಪ್ರತಿ ಬಡವರಿಗೂ ಶಕ್ತಿ ಬರೆದೇ ಹೋದರೆ ಹೆಂಗೆ ಜಾತಿ ಹೋಗ್ತದೆ ನಮ್ಮಲ್ಲಿ ಗುಲಾಮ್ಗಿರಿ ಈ ಗುಲಾಮ್ಗಿರಿ ಮನೆ ಮಾಡ್ಕೊಂಡಿದೆ ನಾವು ಒಬ್ಬ ಬಡವ ಮೇಲ್ಜಾತಿ ಬಡವ ಅವನು ಬಂದರೆ ಏನಂತೀವಿ ಬುದ್ಧಿಸ್ವಾಮಿ ಅಂತೀವಿ ಅಲ್ವಾ ಹೌದಾ ಅಲ್ವಾ ಬುದ್ಧಿಸ್ವಾಮಿ ಅಂತೀವಿ ಅದೇ ಒಬ್ಬ ದಲಿತ ಆಗಿದ್ರೂ ಕೂಡ ವಿದ್ಯಾವಂತಾಗಿದ್ದರೂ ಕೂಡ ಅವನ ಶ್ರೀಗುರುಗಳಲ್ಲಿ ಮಾತಾಡ್ತೀವಿ ಇದು ಇದೆಯಲ್ಲ ಈ ಗುಲಾಮ್ಗಿರಿ ಮನಸ್ಥಿತಿ ಇದೆಯಲ್ಲ ಇದನ್ನು ಕಿಚ್ಚಾಕ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ಎಲ್ಲಿವರೆಗೆ ನಾವು ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಳಲ್ಲ ಎಲ್ಲಿವರೆಗೆ ಗುಲಾಮ್ಗಿರಿ ಮನಸ್ಥಿತಿಯನ್ನು ಕಿತ್ತಾಕಲ್ಲ ಅಲ್ಲಿವರೆಗೆ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯ ಸ್ವಾಮೀಜಿ ಇವತ್ತೊಂದು ನನ್ನ ಕಲ್ ಓದಿಸಿದ್ರು ದ್ವೇಷದಿಂದ ದ್ವೇಷವನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗಲ್ಲ ದ್ವೇಷದಿಂದ ದ್ವೇಷವನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗಲ್ಲ ಪ್ರೀತಿಯಿಂದ ದ್ವೇಷವನ್ನ ಗೆಲ್ಲಕ್ಕೆ ಅಲ್ವಾ ಇದು ಯಾರು ಹೇಳಿರೋದು ಗೌತಮ ಬುದ್ಧ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು ಹೊರತು ದ್ವೇಷಿಸಬಾರದಲ್ವಾ ಯಾರು ದ್ವೇಷ ಮಾಡ್ತಾರೆ ಯಾರು ಮಾನವ ಧರ್ಮಕ್ಕೆ ವಿರುದ್ಧವಾಗಿ ಮಾಡ್ತಾರೆ ಅಥವಾ ಬಸವಣ್ಣ ಹೇಳದಂಥ ವಿಚಾರಗಳಿಗೆ ವಿರುದ್ಧವಾಗಿ ಮಾಡ್ತಾರೆ ಅಂಬೇಡ್ಕರ್ ಹೇಳದಂಥ ವಿಚಾರಗಳಿಗೆ ವಿರುದ್ಧ ಮಾಡ್ತಾರೆ ಮತ್ತೆ ಗೌತಮ ಬುದ್ಧ ಹೇಳದಂಥ ವಿಚಾರಗಳಿಗೆ ವಿರುದ್ಧ ಮಾಡ್ತಾರೆ ಅಂಥವ್ರ ಜೊತೆಯಲ್ಲಿ ಯಾವ ಕಾರಣಕ್ಕೂ ಕೂಡ ರಾಜಿ ಆಗಬಾರದು ಅವ್ರ ಜೊತೆ ಸೇರಬಾರ್ದು ಇದನ್ನು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋ ನಮ್ಮ ಸ್ವಾರ್ಥ ಏನೇ ಇರಲಿ ಅದಮೇಲೆ ಸೇರ್ಕೊಬಿಡೋದು ಅಲ್ಲಿಗೆ ಸೇರ್ಕೊಬಿಟ್ಟು ಅದನ್ನೇ ಡಿಫೆಂಡ್ ಮಾಡೋದು ಭಾಳ ಜನ ನೋಡ್ತಾ ಇದ್ದೀನಿ ನಾನು ಡಿಫೆಂಡ್ ಮಾಡೋದು ನಾನು ಹೇಳ್ದು ಮಾಡಕ್ಕೆ ಹೋಗ್ಬೇಡಿ ಅಥವಾ ನಮ್ಮ ರಾಜಕೀಯ ಪಕ್ಷ ಹೇಳ್ದಾದ್ರು ಮಾಡೋಕೆ ಹೋಗ್ಬೇಡಿ ಬುದ್ಧ ಏನು ಹೇಳ್ದ ಬಸವಣ್ಣ ಏನು ಹೇಳ್ದ ಅಂಬೇಡ್ಕರ್ ಏನು ಹೇಳಿದ್ರು ಅದನ್ನು ಮಾಡಿ ನಾನು ಹೇಳಿದೆ ಅಂತ ಮಾಡೋಕ್ಕೋಗ್ಬಿಡಿ ಅದು ಮಾಡೋಕ್ಕೋಸ್ಕರ ಪುರುಷೋತ್ತಮ ಮತ್ತೆ ಸ್ವಾಮೀಜಿಯವರು ಜ್ಞಾನ ಪ್ರಕಾಶ ಜ್ಞಾನ ಪ್ರಕಾಶ ಸ್ವಾಮೀಜಿಯವರು ಮಾಡಿದ್ದಾರೆ ಕೆಲವು ಮನವಿಗಳನ್ನು ಕೂಡ ಕೊಟ್ಟಿದ್ದಾರೆ ಆ ಮನವಿನೆಲ್ಲ ನಾನು ನೋಡ್ತೀನಿ ನಾನು ಪರಿಶೀಲನೆ ಮಾಡಿ ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡೋಣ ಸಮ ಸಮಾಜ ಮಾಡಲಿಕ್ಕೆ ಯಾವ್ಯಾವ್ದು ಅಗತ್ಯ ಇದೆ ಅವೆಲ್ಲನೂ ಕೂಡ ಮಾಡೇ ಮಾಡ್ತೀರಿ ಇಷ್ಟನ್ನು ಹೇಳಿ ಪಾಪ ಬೆಳಿಗ್ಗೆ ಕೂತಿದ್ದೀರಿ ನೀವು ನಿಮ್ಮನ್ನು ನೋಡಿದ್ರೆ ಭಾಳ ಸಂತೋಷ ಆಗ್ತದೆ ಒಬ್ಬ ಕೂಡ ಅಲ್ಲಾಡಿಲ್ಲ ಸಂತೋಷ ಆಗ್ತದೆ ಒಳ್ಳೆ ಕ್ರೌಡು ಒಳ್ಳೆ ಆಡಿಯನ್ಸು ಶಿಸ್ತ ಸಭೆ ನಡೆದಿದೆ ಒಳ್ಳೆ ಸವಿಕರು ಕೂಡ ಸೇರಿದ್ದಾರೆ ನೀವೆಲ್ಲ ಭಾಷಣಗಳನ್ನು ಕೂಡ ಚೆನ್ನಾಗಿ ಮಾಡಿದ್ದೀರಿ ಬರೀ ಭಾಷಣ ಮಾಡಿದ್ರೆ ಸಾಲದು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಕ್ಕಂಥ ಕೆಲಸ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ நான் மாத்து முடிஸ்தேனே ஜெய்ஹிந்த் ஜை கர்நாடக ஜை சவிதான் ஜெய் பௌ